ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಹಿಡನ್ ಫಾಲ್ಸ್ ತೋರಿಸ್ತೀನಿ. ಹಿಡನ್ ಫಾಲ್ಸ್ ಅಲ್ಲ ಇದು, ಅಂದರೆ ಒಂದು ಚಿಕ್ಕ ಫಾಲ್ಸು. ಅದಕ್ಕಿಂತ ಮತ್ತೊಂದು ಸರ್ಪ್ರೈಸ್ ತೋರಿಸ್ತೀನಿ ಆಯಿತಾ. ಫಸ್ಟ್ ನೀವು ಫಾಲ್ಸ್ ನೋಡಿ, ಈಗ ನಿಮಗೆ ಇದು ಕಾಣ್ತಿರ್ಬೋದು. ಅಲ್ಲಿ ಕೆಳಗಡೆ ಹೋಗೋದು ಸ್ವಲ್ಪ ಕಷ್ಟ, ಹೋಗ್ಬೋದು ಬಟ್ ಹೋಗೋಕ್ಕಾಗಲ್ಲ ಅಂತಲ್ಲ. ಅಂದರೆ ಅರ್ಥ ಆಗ್ತಿದೆ ಅಲ್ವಾ ನಿಮಗೆ, ಕಾಣ್ತಿದೆ ಅಲ್ವಾ ಸ್ವಲ್ಪ. ಇವಾಗ ನಾವು ಹಿಡನ್ ಥಿಂಗ್ ತೋರಿಸ್ತೀನಿ ನೋಡಿ. ಇದು ಹಿಡನ್ ಫಾಲ್ಸ್ ಆಯ್ತಲ್ವಾ, ಇಲ್ಲಿ ನೋಡಿ, ಇದು ಹಿಡನ್ ಕಸ. ಅಲ್ಲಿ ನೋಡಿ ಇಲ್ಲಿ ಆಯಿತಾ, ಫ್ರೀ ಇವೆಲ್ಲ. ಇಲ್ಲೆಲ್ಲ ಬಂದರೆ ಇವೆಲ್ಲ ಫ್ರೀ. ಇಲ್ಲಿ ನೋಡಿ, ಇದು ಮತ್ತು ಜಾಸ್ತಿ ಇರೋದು ಆಯಿತಾ. ನಿಮಗೆ ಈ ಥರ ನೋಡೋಕ್ಕೆ ಸಿಗಲ್ಲ ಎಲ್ಲೂ. ನೋಡಿ ಎಷ್ಟು ಹಾಕಿದ್ದಾರೆ ಅಂತ ನೋಡಿ ನೋಡಿ ಆಯಿತಾ. ಪ್ರಾಪರಾಗಿ ಮೇಂಟೈನ್ ಮಾಡಿದರೆ ಕೆಳಗಡೆ ಹೋಗಿ ಅಲ್ಲಿದ್ರ ಕೆಳಗಡೆ ನಿಂತ್ಕೊಳ್ಬೋದಿತ್ತು. ಇಷ್ಟೆಲ್ಲ ಬಾಟಲ್ಸ್ ಇಲ್ಲೇ ಇದೆ, ಇನ್ನು ಅಲ್ಲಿ ಎಷ್ಟು ಬಾಟಲ್ಸ್ ಇರ್ಬೋದು, ಕಾಲಿಗೆಲ್ಲ ಚುಚ್ಚಲ್ವಾ, ಅದಕ್ಕೆ ನಾನು ಕೆಳಗಡೆ ಹೋಗ್ತಿಲ್ಲ ನೋಡಿ. ಯಾರಿಗೆ ಕಂಪ್ಲೇಂಟ್ ಮಾಡಬೇಕು ಇದ್ರ ಬಗ್ಗೆ ಹೇಳಿ.